ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಮಾ ಪಾಟೀಲ್. ಬೀದರ್ನ ಖಾಸಗಿ ಫಂಕ್ಷನ್ ಹಾಲ್ ಸಭಾಂಗಣದಲ್ಲಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ವಾರದ ಸಭೆ ಹಮ್ಮಿಕೊಂಡಿದ್ದು, ಕ್ಲಬ್ನವರ ಮನವಿ ಮೇರೆಗೆ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಖಂಡ್ರೆ ಅವರು ಸಭೆಯಲ್ಲಿ ಪಾಲ್ಗೊಂಡು ತಾವು ಕೂಡ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಗೌರವ ಸದಸ್ಯರಾಗಿ ಸೇರಿಕೊಂಡರು. ಇದೇ ವೇಳೆ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಖಂಡ್ರೆ ಅವರಿಗೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಸಾಗರ್ ಖಂಡ್ರೆ ಅವರು ಮಾತನಾಡಿ, ನಾವೆಲ್ಲ ಅದೃಷ್ಟವಂತರು ಕಿ ನಾವುಗಳೆಲ್ಲ ಉಳ್ಳವರ ಶ್ರೀಮಂತರ ಕುಟುಂಬಕ್ಕೆ ಸೇರಿದವರಾಗಿದ್ದೇವೆ. ನಮಗೆ ಯಾವುದಕ್ಕೂ ಏನೂ ಕಡಿಮೆ ಇಲ್ಲದ ಹಾಗೆ ಬೆಳೆದಿದ್ದೇವೆ. ಆದರೆ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೂ ಅವರ ಹತ್ತಿರ ಹಣ ಇರಲ್ಲ, ಆರ್ಥಿಕ ಪರಿಸ್ಥಿತಿ ಸರಿ ಇರಲ್ಲ, ಇನ್ನೊಂದಿಷ್ಟು ಜನರು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಹಾಗಾಗಿ ನಾವೆಲ್ಲರೂ ಉಳ್ಳವರು ನಮ್ಮಲ್ಲಿರುವಂಥದ್ರಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಹಸ್ತ ಚಾಚಬೇಕಾಗಿದೆ ಎಂದರು. ಸಮಾಜ ಸೇವೆ ಮುಂದೆ ಬರಬೇಕಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿರುವುದರಿಂದ ಇದೆ ಎಲ್ಲವುದಕ್ಕೂ ನಾವೆಲ್ಲ ಸೇರಿರುವವರು ನಮ್ಮ ಕೈಲಾದಷ್ಟು ಸಮಾಜಕ್ಕೆ ಕೊಡುಗೆ ನೀಡಬೇಕಾಗಿದೆ ಎಂದರು. ಅಧ್ಯಕ್ಷರಾದ ಪುನೀತ್ ಸಿಂಗ್, ಕಾರ್ಯದರ್ಶಿ ಶ್ರೀಮತಿ ಪೂಜಾ ಜಾರ್ಜ್ ಸ್ಯಾಮ್ವೆಲ್ ಅವರು ಮಾತನಾಡಿದರು. ಯುವ ಸಂಸದರಾದ ಸಾಗರ್ ಖಂಡ್ರೆ ಅವರು ನಮ್ಮ ರೋಟರಿ ಕ್ಲಬ್ನ ಸಿಲ್ವರ್ ಸ್ಟಾರ್ನ ಸಭೆಗೆ ಬಂದಿದ್ದು ನಮ್ಮೆಲ್ಲರಿಗೂ ಖುಷಿಯ ಸಂಗತಿ. ಸಮಾಜ ಸೇವೆಗೆ ಸರ್ಕಾರದ CSR fund ಬಗ್ಗೆ ನಮ್ಮಗಳ ಗಮನಕ್ಕೆ ತಂದಿದ್ದಾರೆ. ಬರೀ ಅಷ್ಟೇ ಅಲ್ಲದೆ ಯುವ ಸಂಸದರಾದ ಸಾಗರ್ ಖಂಡ್ರೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಸದಸ್ಯರಾಗಿದ್ದು ನಮ್ಮೆಲ್ಲರಿಗೂ ಬಹುದೊಡ್ಡ ಶಕ್ತಿಯ ರೆಕ್ಕೆ ಬಂದಂತಾಗಿದೆ ಎಂದರು. ಉಪಾಧ್ಯಕ್ಷರಾದ ಆದಿಶ್ ವಾಲಿ ಅವರು ಮಾತನಾಡಿ, ರೋಟರಿ ಕ್ಲಬ್ನ ಸಭೆಗೆ ಬರುವ ಮುನ್ನ ರೋಟರಿ ಸಂಸ್ಥೆ ಬಗ್ಗೆ ತಿಳಿದುಕೊಂಡು ಅವರು ಸಭೆ ಬಂದಿದ್ದಾರೆ. ಹೊಸ ಹೊಸ ಯೋಜನೆ ಬಗ್ಗೆ ತಮಗೆ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಯುವ ಸಂಸದರಾದ ಸಾಗರ್ ಖಂಡ್ರೆ ನಮ್ಮಂಥ ಯುವಕರಿಗೆ ಪ್ರೇರಣೆ ಆಗ್ತಾರೆ. ನಾವು ಅವರೊಂದಿಗೆ ಕೈಲಾದ ಸಹಕಾರದೊಂದಿಗೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಬೀದರ್ ಅಭಿವೃದ್ಧಿಗೆ ಕೈ ಜೋಡಿಸುತ್ತೇವೆ ಎಂದರು. ಗೌರವ ಸಲಹೆಗಾರರಾದ ಬಸವರಾಜ್ ದನ್ನೂರ್ ಅವರು ರೋಟರಿ ಕ್ಲಬ್ ಸಂಸ್ಥೆ ಬಗ್ಗೆ, ಅವರ ಸೇವೆ ಉದ್ದೇಶ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಸಹ ಕಾರ್ಯದರ್ಶಿ ಸ್ಫೂರ್ತಿ ದನ್ನೂರ್ ಅವರು ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಕೈಗೊಳ್ಳ ಯೋಜನೆ, ಸಮಾಜಮುಖಿ ಕಾರ್ಯಕ್ರಮದ ಬಗ್ಗೆ ವಿಡಿಯೋ ಮೂಲಕ ವಿವರಿಸಿದ. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಬಲವಿದೆ. How we can help ourselves to grow. It's a very good opportunity to network with different people from different fields and to grow ourselves also. So let us all use this opportunity effectively. So I don't want to again speak a lot more. Very well thought out presentation you've all given me. So thank you for that. So in the coming future, I hope that we'll do some good work together, and along with that, of course, state government, central government, state government, we have our district in charge, Minister Ishwar Khandre sir, and now in the center, with the support of all of you, all the people of Bidar Lok Sabha constituency, you've elected me as an MP. ಅದಕ್ಕೆ ರಾಜ್ಯದಿಂದ, ಕೇಂದ್ರದಿಂದ, ಸರ್ಕಾರ ವತಿಯಿಂದ ನೀವು ಯಾವ ರೀತಿ ನಾವು ಆ ಬಜೆಟ್ ಏನಿದೆ ಯಾವ ರೀತಿ ನಾವು ಉಪಯೋಗ ಮಾಡ್ಕೋಬಹುದು, ಯಾವ ರೀತಿ ನಾವು ಹೋಗಿ ಮನವಿ ಕೊಡ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಿಮ್ಮ ನಿಮ್ಮ ಐಡಿಯಾಸ್ ನೀವು ಹೇಳ್ಬೇಕು. ಯಾಕಂದ್ರೆ ಎಂಪ್ಲಾಯ್ಮೆಂಟ್ ಜನರೇಷನ್ ಇಂಪಾರ್ಟೆಂಟ್ ಇದೆ ಬೀದರಲ್ಲಿ. ಬಹಳ ಜನ ಬೀದರಿಂದ ಬ್ಯಾಂಗ್ಳೂರ್, ಪುಣೆ ಅಥವಾ ಹೈದರಾಬಾದ್ ಈ ಮೂರು ಸಿಟೀಸ್ಗೆ ಹೋಗಿ ಅವರು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೀದರಲ್ಲೇ ಒಂದು ನಾವು ಯಾವ ರೀತಿ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ಬೋದು, ಯುವಕರಿಗೆ ನಾವು ಯಾವ ರೀತಿ ನಾವು ಇಲ್ಲೇ ಉದ್ಯೋಗ ಕೊಡಿಸ್ಬೋದು ಅಂತ ತಾವೆಲ್ಲ ಪ್ಲಾನ್ ಮಾಡಿ ಒಂದು ಸಿಸ್ಟಮ್ಯಾಟಿಕ್ಲಿ ನಾವು ಹೋಗಿ ನಾವು ಸರ್ಕಾರ, ರಾಜ್ಯ, ಕೇಂದ್ರ ಸರ್ಕಾರಕ್ಕೆ ನಾವು ಹೋಗಿ ಅಪ್ರೋಚ್ ಮಾಡಿದ್ರೆ 100ಕ್ಕೆ 100 ಅವ್ರು ನಮ್ಗೆ ಬೆಂಬಲ ಕೊಡ್ತಾರೆ ಅಂತ ಅಂಬೋದು ನಮ್ಗೆ ನಂಬಿಕೆ ಇದೆ.
ಇವತ್ತಿನ ದಿನ ನಾವು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ನಾವು ನಮ್ಮ ನೆಚ್ಚಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸಂಸದರು, ನಮ್ಮ ರಾಜ್ಯದ ಅತಿ ಕಿರಿಯ ಸಂಸದರು ಸಾಗರ್ ಖಂಡ್ರೆ ಅವರು ನಾವು ಏನಂತರ ನಿಮಂತ್ರಿಸಿದ್ದೇವೆ. ಇವತ್ತಿನ ದಿನ ಅವರು ಬಂದು ನಮ್ಮ ವಾರದ ಸಭೆಯಲ್ಲಿ ಭಾಗವಹಿಸಿ ನಮ್ಮಿಂದ ರೋಟರಿ ಕ್ಲಬ್, ರೋಟರಿ ಇಂಟರ್ನ್ಯಾಷನಲ್ ಮತ್ತು ರೋಟರಿ ಫೌಂಡೇಶನ್ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಅರ್ಥ ಮಾಡ್ಕೊಂಡಿದ್ರು. ಒಂದಿನ ಮುಂಚೆ ನಮ್ಮ ಬಗ್ಗೆ ಆ್ಯಕ್ಚುಲಿ ಅವ್ರು ತಿಳ್ಕೊಂಡು ನಮಗೆ ಬಂದು ಸ್ವಲ್ಪ ಜಾಸ್ತಿ ಏನಂತಾರೆ ಸುದ್ದಿ ಮತ್ತು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ನಮಗೆ ಆ್ಯಕ್ಚುಲಿ ಇನ್ನ ಸ್ವಲ್ಪ ಸಜೆಷನ್ಸ್ ಕೊಟ್ಟರು ರೋಟರಿ ಬಗ್ಗೆ. ನಮಗೆ ಅವರೆಲ್ಲ ಏನಂತಾರೆ ಬಿಫೋರ್ ಆ್ಯಂಡ್ ಎಲ್ಲ ಏನಂತಾರೆ ಇನ್ಫಾರ್ಮೇಷನ್ ತೊಗೊಂಡು ರಿಸರ್ಚ್ ಮಾಡಿ ಕೂಡ ಬಂದಿದ್ದಾರೆ. ಮತ್ತು ಅಂತಾರ ನಾವು ಆ್ಯಕ್ಚುಲಿ ಅಂತಾರೆ ಎಷ್ಟು ಅಂತಾರೆ ಉತ್ಸಾಹಿ ಇದು ಅಂದರೆ, ಯಾಕಂದರೆ ನಮ್ಮಷ್ಟೇ ವಯಸ್ಸಿನ ಅವರ MP ಆಗಿದ್ದಾರೆ. ಸೇಮ್ ಏನಂತಾರೆ ಮೆಂಟಾಲಿಟಿ ಇದೆ, ಸೇಮ್ ಥಿಂಕಿಂಗ್ ಇರುತ್ತೆ, ಸೇಮ್ ಮೈಂಡ್ಸೆಟ್ ಇರುತ್ತೆ. ಅದೇ ಮ್ಯಾಚಲ್ಲಿ ನಾವು ಹೋಗುತ್ತೆ. ಸೊ ಅವರು ನಮ್ಮ ಜೊತೆ ಈಗ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿಂದ ಏನಂತಾರೆ 70th ಮತ್ತು ಫಸ್ಟ್ ಆನರೇಬಲ್ ಮೆಂಬರ್, ಫಸ್ಟ್ ಗೌರವಿತ ಸದಸ್ಯರು ಆಗಿ ಈಗ ನಮ್ಮ ಜೊತೆ ಭಾಗವಹಿಸಿ ಈಗ ಸದಾ ಏನಂತಾರೆ ಇದು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ಯಾವಾಗ ತನಕ ಇರುತ್ತೆ ಅವಾಗ ತನಕ ನಮ್ಮ ಜೊತೆ ನಮ್ಮ ಸಾಗರ್ ಖಂಡ್ರೆ ಅವರು ಇದ್ದು ನಮ್ಮ ಜೊತೆ ಕೆಲಸ ಮಾಡಿ ನಮ್ಮ ಬೀದರ್ ಜಿಲ್ಲೆ ಹಾಗೂ ನಮ್ಮ ಬೀದರ್ ಲೋಕಸಭಾ ಏನಂತಾರೆ ಕ್ಷೇತ್ರ ಏನಿದೆ ಆ ಜೊತೆ ಮತ್ತು ಕರ್ನಾಟಕ ರಾಜ್ಯ ಆಗಲಿ ದೇಶನೂ ಆಗಲಿ ಹಾಗೂ ಎಲ್ಲೆಲ್ಲಾಗತ್ತೆ ಅವ್ರ ನಮ್ಮ ಜೊತೆ ಇದ್ದು ಎಲ್ಲ ಆದಷ್ಟು ಪ್ರಾಜೆಕ್ಟ್ಸು ಮತ್ತು ಎಲ್ಲ ಕಾರ್ಯಗಳನ್ನು ಮಾಡುವಂತ ಹೇಳಿದ್ದಾರೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ವಸುಧೈವ ಕುಟುಂಬಕಂ. ನಾನು ಪೂಜಾ George Samuel, Secretary, Rotary Club of Bidar Silver Star ಇಂದ. ಇವತ್ತು ನಾವು ನಮ್ಮ ವೀಕ್ಲಿ ಮೀಟಿಂಗ್ಗೆ ನಮ್ಮ MP ಆದ, ಯಂಗ್ MP ಆದ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವ್ರಿಗೆ ಕರ್ಕೊಂಡು ಬಂದ್ವಿ. ಅವ್ರು ಬಂದರು. ಫಸ್ಟ್ ಆಫ್ ಆಲ್ ಅವ್ರು ನಮ್ಮದು ಇನ್ವೈಟ್ ಆಕ್ಸೆಪ್ಟ್ ಮಾಡಿದ್ರು, ಬಂದರು. It is one of a kind that has happened. ಯಾವುದೇ ರೋಟರಿ ಕ್ಲಬ್ಸಲ್ಲಿ for the first time ever ಒಬ್ರು MP ಬರಬೇಕು ಅಂತಂದರೆ ನಮ್ಮ ಕ್ಲಬ್ಬಿಗೆ ಬಂದಾರೆ. ಅದು ನಮ್ಮ ಹೆಮ್ಮೆಯ ಮಾತು. So big thank you to him. ಅವರು ಬಂದು ನಮಗೆಲ್ಲ ಉದ್ದೇಶಿಸಿದ್ದು, ನಮಗೆ ಆಶ್ವಾಸನೆ ಕೊಟ್ಟಿದ್ದು ಏನಂತಂದರೆ, we'll work together. ಒಳ್ಳೊಳ್ಳೆ ಪ್ಲಾನ್ಸ್ ಬಗ್ಗೆ ಹೇಳಿದರು. There is something called corporate social responsibility, CSR ಬಗ್ಗೆ ಹೇಳಿದರು. ಹೇಗೆ ನಾವು ರೋಟ್ರಿ CSRನ ಉಪಯೋಗಿಸ್ಕೊಂಡು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ಬೋದು ಅಂತ ಹೇಳಿದರು. ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ ಆ್ಯಂಡ್ ಡೆಫಿನೆಟ್ಲಿ ಸಾಗರ್ ಸರ್ ಅವ್ರ ಜೊತೆ ಅದ್ರ ಮೇಲೆ ಕೆಲಸ ಮಾಡ್ತೀವಿ. ಅದಿಲ್ಲದೆ ಇವತ್ತು ಅವರು ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, because Rotary is all about invitation. So we invited Sagar sir if he wanted to be a part of our club, and ಅವ್ರು ತುಂಬಾ ಒಂದು ಸೆಕೆಂಡಲ್ಲೇ ಒಪ್ಕೊಂಡು he became an honorary member of Rotary Club of Bidar Silver Star.
That's a huge, huge feather in our hat. So I congratulate him for that. Actually, I congratulate ourselves for that because we kind of achieved that feat. And ಅವ್ರ ಜೊತೆ ನಾವು ಯಾವಾಗ ಸದಾ ಇದ್ದೀವಿ, ಅವ್ರ ಜೊತೆ ಇನ್ನೂ ಕೆಲಸ ಮಾಡ್ತೀವಿ. ಅವರು ಮತ್ತೆ ಇನ್ನೊಂದು ಮುಖ್ಯವಾಗಿ ಮಾತೇನಂತಂದ್ರು ಅಂದರೆ, CSIಗೋಸ್ಕರ ನಾವೇನು ರೋಟರಿ ಕ್ಲಬ್ಬಿಂದ ರೋಟರಿ ಲೇಔಟಲ್ಲಿ ಏನು CSI ಕೇಳ್ತಾ ಇದ್ದೀವಿ, ಅದ್ರಗೋಸ್ಕರ ರೆಸ್ಪಾನ್ಸಿಬಲ್ ಆಫೀಸರ್ಸ್ಗೆಲ್ಲ ಮಾತಾಡಿಬಿಟ್ಟು, ಯಾರ್ಯಾರು ಇದ್ದಾರೆ ಅಥಾರಿಟೀಸ್, ಅವ್ರಿಗೆ ಮಾತಾಡಿ ನಾನು CSI ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. So I thank Sagar sir from the bottom of our heart and ನಮಸ್ಕಾರ.
नमस्ते, गुड इवनिंग। मैं पुनीत सिंह, प्रेसिडेंट, सिल्वर स्टार क्लब बिदर। आज हमारे ये वीकली मीटिंग में सागर खंडरे जी को बुलाया था और उन्होंने एक्सेप्ट करके आज मीटिंग अटेंड किया है हमारे, और हमारे क्लब के बारे में उनको सारा डिटेल बताया जो हम सोशल सर्विस करते हैं। तो आज हम उनको ऑनरी मेंबर बनाए हैं और उन्होंने एक्सेप्ट किया है, तो ये बहुत खुशी की बात है। और मैं सागर खंडरे जी को बहुत बहुत मुबारकबाद देता हूँ, जो यंगेस्ट एमपी हमारे कर्नाटका से, बीदर डिस्ट्रिक्ट से जो बने हैं, और वो काफ़ी हम भी आगे उनके साथ कोई प्रोजेक्ट्स करेंगे सोशल सर्विस को लेके। उन्होंने भी आश्वासन दिया है कि उन्हें हेल्प करेंगे, कुछ अच्छे फंड्स लेके आके कोई सोशल सर्विस करेंगे। तो मैं उनको बहुत बहुत मुबारकबाद देता हूँ इस चीज़ के लिए, और हमारे रोटरी क्लब ऑफ बीदर सिल्वर स्टार के सारे सदस्यों की तरफ से उनको बहुत बहुत शुभकामनाएं। Thank you.